ಜ್ಯೂಸ್ ಲಿಲ್ಲಿ ಕೊಡತ್ತಿಲ್ಲ, ಯಾಕಂದ್ರೆ ಲಿಲ್ಲಿ ಕೊಡಂಗಿಲ್ಲ. ಐಶ್ವರ್ಯ ಅದ್ರಾಗ ಹನಿ ಹಾಕೊಂಡಿಲ್ಲ. ಸ್ನೇಹಿತರೆ, ಫೈನಲಿ ಇದನ್ನು ತೊಗೊಂಬಂದ್ವಿ. ಇನ್ನು ನೋಡೋಣ ಇದನ್ನೇನು ಪ್ಲಗ್ ಆ್ಯಂಡ್ ಪ್ಲೇ ಮಾಡ್ಬೇಕಷ್ಟೆ.
ಫೈನಲಿ ಒಂದು ವರ್ಷ ಆದ್ಮೇಲೆ ನಮಗೆ ಟೈಮ್ ಸಿಕ್ತ್ರಿ. ಪ್ರತಿ ಸಲ ಹೋದಾಗ ಬರೀ ಮರಿತಿದ್ವಿ.
ಆರ್ಡ್ರು ಮಾಡಿದೆ, ಅದು 6,000 ಇತ್ತೇನೋ, ಡಿಸ್ಕೌಂಟ್ ಹೋಗಿ 5,500 ರೂಪಾಯಿ ಬಿತ್ತು ಬ್ಯಾಟ್. ನನಗೆ ಗೊತ್ತೈತೆ ಪ್ಲಾಸ್ಟಿಕ್ದು ಬ್ಯಾಟ್, ಬಟ್ ಏನು ಮಾಡೋದು, ಈಗ ಒಬ್ಬರ ಅದೇವಿ ಇಂಥ ನಾಲ್ಕು ಗೋಡ್ಯಾಗ. Welcome back to channel ಮುದ್ದು ವೀಕ್ಷಕರೇ. ಚಾನಲ್ ಹೊಸ್ತಾಗಿದ್ದೀರಿ ಅಂದ್ರೆ ಒಂದು ಬಿಟ್ಟು ಎರಡು ಬಿಟ್ಟು ಒಂದು 10 ಬಿಟ್ಟು ನೋಡ್ರಿ ಅಂತ ಹೇಳ್ತಾ ನನಗೆ ಗೊತ್ತೈತಿ ಭಾಳ ಮಂದಿ ಎಕ್ಸೈಟೆಡ್ ಆಗಿದ್ದೀರಿ. ಎಲ್ಲೇ ಏನು ಐಶು ಎಲ್ಲದಾಳ, ಆಕಾಶ್ ಎಲ್ಲದನ, ಯಾರ್ಯಾರು ಎಲ್ಲೆಲ್ಲದಾರ, ಏನು ಗದ್ದಲ ನಡೆದೈತಿ, ಬರ್ರಿ ಈ ವ್ಲಾಗ್ನ ನೋಡೋಣಂತ ಏನು ಸುದ್ದಿ ಐತಂತ. ವೆರಿ ಗುಡ್ ಮಾರ್ನಿಂಗ್ ಎಲ್ಲ ಮುದ್ದು ವೀಕ್ಷಕರೇ. ಫೈನಲಿ ಬಂದೇನಿ ಕಸ್ಪಟೆ ವಸ್ತಿನೋ ಕಾಲೇವಾಡಿ ಫಾಟಾನೋ. ಇಲ್ಲಿ ಭಾಳ ದಿನ ಆದ್ಮೇಲೆ ಬಂದೇನಿ, ಮಜಾ ಅಂತ ನೋಡ್ರಿ. ಈಗೀಗ ಕ್ವೈಟ್ ರೀಸೆಂಟ್ಲಿ ಒಬ್ಬೊಬ್ಬನ ಟ್ರಾವೆಲ್ ಮಾಡೋದು ಆಗ್ಬಿಟ್ಟತ್ತೆ, ಯಾಕಂತ ನಿಮಗೆ ಗೊತ್ತಾಗಿರ್ಬೋದು. ಅವರೇ ಲಿಲ್ಲಿ ಬೇಟ ಅವರೇ, ಚಲೋ ಬೇಟ ಅವರೇ, ತಡಿ ಅವರೇ, ತಡಿ ಅವರೇ, ಏ ಚೀ ಚೀ ನಿನ್ನೆಲ್ಲ ಕೂದಲ ಕಟ್ ಮಾಡ್ಯಾರ.
A few moments later.
Very good morning ಎಲ್ಲ ಒಂದು ವೀಕ್ಷಕರೇ.
ವೀಕ್ಷಕರೇ.
ಸೊ ಫೈನಲಿ ಬೆಳಗಾವಿಂದ ಬಂದೇನೆ. ನೋಡ್ಬೋದು ನೀವು, ಕೂದ್ಲ ಇಂಪ್ರೂವ್ ಆಗ್ಯಾವೋ ಇಲ್ಲ ಗೊತ್ತಿಲ್ಲ, ಬಟ್ ಏನೋ ಕಾಣತ್ ನೋಡಿ, ಮುಖ ಎಲ್ಲ ಬಾತ್ ಬಿಟ್ಟತ್ತೆ. ಸೊ ಐಶ್ವರ್ಯ ಮಸ್ತ್ ಇಲ್ಲಿ ಜ್ಯೂಸ್ ಇಡ್ಲಿ ಶುರು ಮಾಡ.
ನಂಗೆ ಏನಾಗೈತೋ ಗೊತ್ತಿಲ್ಲ, ಒಂದ್ 4 ದಿನ ಇವ್ರು ಊರಿಗೆ ಹೋಗ್ಬಿಟ್ಟಿದ್ದೀರಿ, ಇವ್ರ ಮ್ಯಾಲ ಭಾಳ ಲವ್ ಆಗ್ಬಿಟ್ಟದ ನನಗೆ, ಅದಕ್ಕೆ ಎಷ್ಟು ಚೆನ್ನಾಗಿ ಮಾಡೋದು.
ಬಿಡು ಬಿಡು ಬಿಡು, ಸಾಕು ಬಿಡು ಬಿಡು.
ಜ್ಯೂಸ್ ಹಾಕೊಳ್ಳಿ.
ಲಿಲ್ಲಿ ಅವರೇ, ಚಾ ಇಲ್ಲ.
Juice
A few moments later.
ಬರತ್ತೇವ್ರಿ ಆ್ಯಕ್ಚುಲಿ, ಬುಡ್ಕಿನ ಬುಡ್ಕ ಹೋಗ್ಬಿಡ್ತೇವೆ. ಹಾಂ ಇಲ್ಲ, ಹಾಂ ಡಾರ್ಕ್ ಎಡಿಷನನ್ನು ಮತ್ತೆ ಅವ ಇದು ಮಾಡ್ಯಾನ ಅದಕ್ಕೆ ಏನು ಹೇಳ, ಮ್ಯಾಟ್ ಫಿನಿಶ್. ಅವನು ಕರ್ಕೊಂಡು ಹೋಗಿದ್ದು ಪಿಕ್ಚರ್ಗೆ? ಏ ಇಲ್ಲ,
ಇದಕ್ಕೆ ಜುಡಿಯೋ ಕರ್ಕೊಂಡು ಹೋಗಿದ್ವಿ.
ಏನೈತೆ? ವಾವ್, ಯಮ್ಮಿ ಕ್ರೆಮ್ಮಿ ನಚ್ಚೋಸ್.
तुम नमक नहीं चंदन हो कवि, तुम तिलक।
खींच लो सारे नाखून इसके।
ಗಂಟೆ 5:30 ಆಗೈತಿ. ಹೆಂಗದಿರಿ ಐಶು ಅವರೇ? ಯಾಕೆ ಜ್ವರ ಬಂದವು? ಲಿಲ್ಲಿ ಅವರೇ, ನಿಮ್ದೇನ್ರಿ ಗದ್ಲಾಗ? ಹೆಲ್ಪ್ ಮಾಡ್ರಿ ಅಲ್ಲಿ ಸ್ವಲ್ಪ, ಇಲ್ಲ ಹೊರಗೆ ನಡೀರಿ ನೀವು, ನಡೀರಿ ಹೊರಗೆ, ಹೊರಗೆ ನಡೀರಿ. ಹೆಲ್ಪು ಮಾಡಕ್ಕೆ ಹೊಲ್ತು, ಹೊರಗೆ ನಡ್ಯಾಕ ಹೊಲ್ತು, ನಡೀರಿ ಹೊರಗೆ.
ಏನ್ ಆಟ ಆಡತ್ತೆ ಇಲ್ಲಿ ನೋಡಿಲ್ಲ, ಇಲ್ಲಿ ತೆಂಗಿನಕಾಯಿ ಐತ್ ನೋಡು, ಅದನ್ನ ತಗೋ ಪ್ಲೀಸ್. ಒಡದ್
ಇಷ್ಟು ಯಾಕೆ ಜೋರಿದೆ?
ಆಫ್ ಮಾಡು.
ನಾವು ಮಾತಾಡಿದ್ದು ಕೇಳಂಗಿಲ್ಲ.
ಅಲ್ಲಿ ತೆಂಗಿನಕಾಯಿ ಐತ್ ಒಡಿ, ಕೊಬ್ಬರಿ ಚಟ್ನಿ ಮಾಡು ಪ್ಲೀಸ್ ನೀನು.
ಇಲ್ಲ ನೋಡ್ರಿ, ಹಿಂಗೆ ಇಟ್ಬಿಟ್ರೆ ಇಷ್ಟು ಜೋರ, ನಾವು ಮಾತಾಡಿದ್ದು ಹೆಂಗೆ ಕೇಳ್ಬೇಕು? ಇಲ್ಲೇ ಎಂಡ್ ಹೊಂಟತ್ತ. ಸಾಕು, ನಾಲ್ಕೈತು ಆಪ್ಷನ್. ಆ್ಯಂಡ್ ಇಲ್ಲೇ ಏನೋ ಆಗತ್ತತ್ತೆ. ಅಲ್ಲಿ ಹೊಡೆದೆ ಎಷ್ಟು ಇನ್ನು ಚಟ್ನಿಗೆ ಹಾಕು. ಆ್ಯಕ್ಚುಲಿ ಒಂದು ಇದು ಅವಶ್ಯ ಐತೆ ನಮ್ಗೆ, ಏನು ಹೇಳ, ಕಲ್ಲು ಅವಶ್ಯ ಐತೆ.
ಅಲ್ಲ.
ಎಷ್ಟು ದಿನ ಆಗಿತ್ತು ಜ್ಯೂಸೇಶ್ವರ್ನವ್ರು ಮಾಡಿ, ಹೌದಲ್ಲ?
ಹಾ.
ನೈಸೇಶ್ವರ್ ಜ್ಯೂಸ್ ಇಲ್ಲಿ ಕೊಡತ್ತಿಲ್ಲ, ಯಾಕಂದ್ರೆ ಇಲ್ಲಿ ಕುಡಂಗಿಲ್ಲ. ಐಶ್ವರ್ಯ ಅದ್ರಾಗ ಹನಿ ಹಾಕೊಂಡಿಲ್ಲ, ಸೈಂದ್ರ ಲವಣ ಅಷ್ಟು ಹಾಕೊಂಡ. ನಾನು ಹನಿ ಸೈಂದ್ರ ಲವಣ ಎರಡು ಹಾಕೊಂಡೆ, ಮಸ್ತಾಗಿ.
ಸಾಯಿಂದ್ರ.
ಮತ್ತೇನು ಹಿಂದ್ರೆ?
ಏನಂತಾರೆ ಅದಕ್ಕೆ ಪ್ರೊನೌನ್ಸಿಯೇಷನ್?
ಸೈಂದ್ರ ಲವಣ.
ಸಾಯಿ ಸಾಯಿ ಇಂದ್ರ ಲವಣ.
ಗೊತ್ತಿಲ್ಲ ನನಗೆ. Black salt, sorry boss.
ಹಾ.
A few moments later.
ನೋಡ್ರಿ, ಏನೋ ಬಾದಾಮ್ ಮಿಲ್ಕ್ ಅಂತ.
ಹಾ.
ಇದು ನಡೀತಿತ್ತು, ಅದ್ರಾಗಾದ್ರೆ ಜ್ಯೂಸ್ ತೆಗಿತತ್ತ. ನೀ ಏನು ಮಾಡತ್ತಿ ಈಗ? ಇದನ್ನ ಪೂರ್ತಿ ಗ್ರೈಂಡ್ ಮಾಡ್ಯಾನ ಮಿಲ್ಕ್ ಮಾಡತ್ತೆ, ಅದು ನಡೀತಿತ್ತು.
ಆಕ್ಚುಲಿ ನನಗೇನ್ ತಿನ್ಬೇಕು ಅನ್ಸಾತಿಲ್ಲ, ಇವ್ರ ಪಾಪುಗ ಬೇಕ ಅನ್ಸಾತದ ರೀ, ಅದಕ್ಕೆ ತಿನ್ನತ.
ಹ್ಞೂ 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 ಪಾಪು ನಾನೆಲ್ಲ ಕೂದ್ಲಾನು ತಿನ್ನತ್ತತ್ರಿ ಕ್ಯೂ. ರೈಟ್ ಸ್ನೇಹಿತರೆ, ಬರ್ರಿ ಇವತ್ತು ಹೆಲ್ದಿ ನೂಡಲ್ಸ್ ಮಾಡ್ಕೊಳ್ಳೋಂಥ. ಇಷ್ಟೆಲ್ಲ ವೆಜ್ಜೀಸ್ ಅದಾವೆ ಆ್ಯಂಡ್ ಒಂದು ಸ್ವಲ್ಪ ನೂಡಲ್ಸು ಇಲ್ಲಿ ಅಂತ ಅದಾವ ಇಲ್ಲಿ. ಆ್ಯಂಡ್ ಇಲ್ಲೆಲ್ಲ ನಮ್ಮ ಮಿನಿಮಲಿಸ್ಟಿಕ್ ಸ್ವಲ್ಪ ಚೈನೀಸ್ ಸಾಸ್ಗಳು ಅದಾವೆ. ಇಲ್ಲಿ ವೆನೆಗರ್ ಐತೆ. ಸೊ ಮಾಡೋಣ ಅಂತ ಈಗ ಪಟ ಪಟ ಎಂಜಾಯ್ ಮಾಡೋಣ ಅಂತ, ಪಟ ಪಟ ಮಾಡೋಣ ಅಂತ. ಪ್ರಾಬ್ಲಮ್ ಇದಾಕತ್ತೆ, ನಾನು ವಿಡಿಯೋ ಮಾಡೋಕೆ ಯಾರೂ ಇರಂಗಿಲ್ಲ, ಹಿಂಗಾಗಿ.
ಮಾಡ್ಲಿ?
ನೋಡಿ ಏನು ಮಾಡ್ತೆ.
ಕೊಡ್, ಮಾಡ್ತಾನೆ ಇಷ್ಟು ವೆಜ್. ನಂಗೆ ಆಕ್ಚುಲಿ ಇವತ್ತು ನೂಡಲ್ಸ್ ತಿನ್ಬೇಕಂತ ಭಾಳ ಆಸೆ ಆಗಿತ್ರಿ. ಸೊ ಆಕಾಶ್ ಅವ್ರ ನಾನ ಮಾಡ್ಕೊಡ್ತೇನೆ ನಿನಗ ಅಂತಂತ ಹೇಳಿ ನೂಡಲ್ಸ್ ಮಾಡತ್ತಾರ. ಸೊ ಅವ್ರ ನೂಡಲ್ಸ್ ನನಗೆ ಭಾಳ ಲೈಕ್ ಆಗ್ತದ. ಇಲ್ಲೆಲ್ಲ ವೆಜ್ಜಸ್ ಎಲ್ಲ ಹೆಚ್ಕೊಂಡಾರ. ಸೊ ಇದ ಇದ ಮಿಕ್ಸ್ ಮಾಡಿ ಸ್ವಲ್ಪ ಹಿಂಸರಿ ನೂಡಲ್ಸ್ ಮಾಡಿ ಕೊಡ್ತಾರ ನಮ್ಮ ಯಜಮಾನ್ರು.
Very good.
Mix ಬಾಜಿ ಮಾಡಿದಂಗ ಮಾಡತ್ತಿಲ್ಲ ಅಷ್ಟಕೊಂಡ.
More vegetables, more healthy.
ಏ ಹೋಗ ಮಾರ, ಪಲ್ಯ ಮಾಡ್ತಿಪ್ಪ ನೀ.
ಹಿಂಗೆ ನಡೀತೆ ಯಾರಿಗಾರ ತಿಂದು ನೋಡಿ ಮೊದಲು.
ತಿಂದ್ ನೋಡ್ಬೇಕಂತ ನೋಡ್ರಿ ನೀವು ಮೊದ್ಲ, ಆಮೇಲೆ ಕಮೆಂಟ್ ಹಾಕ್ಬೇಕಂತ. ಆಮೇಲೆ ಸೈಡಿಗೆ ಅಲ್ಲೆಲ್ಲರೂ ಬಾ ಅನ್ವಾ ನಿನ್ ಗಂಡಗ್ ಮಾಡ್ಕೊಡಂತ ಹೇಳ ನಾವ್ ತಿಂದ್ ನೋಡ್ತೇವಿ ಅಂತೀರಿ. ಒಂದ್ ಹಿಡಿ ಕ್ಯಾಬೇಜ್ ಹಾಕತ್ತಾರಿ ಈಗ.
ನಂಗೆ ವಾಸನೆ ಬರಾಕತ್ರಿ, ಅದಕ್ಕೆ ನಾ ಈಗ ವಿಡಿಯೋ ಆಫ್ ಮಾಡಿ ಹೋಗ್ಬಿಡ್ತೇನ್ರಿ ಈಗ.
ಹೋಗು. ಹೆಂಡತಿ ಇಷ್ಟ ಆದ್ರೂ ಗಂಡುಗಳು ಮಾಡಿಕೊಡ್ಲೇಬೇಕಲ್ವಾ ಅಂತ ನಾ ಅನ್ನತ್ತೀನಿ, ಬೇರೆದವ್ರಿಗೆ ಗೊತ್ತಿಲ್ಲ.
ಒಟ್ ಹಾಂಗ ಜಗಳ ಹಚ್ಚಿ ಬಿಡುದನ.
ಕ್ಷಮಿಸ್ರಿ, ಏನಾದ್ರೂ ತಪ್ಪಂದಿದ್ನಂದ್ರೆ ದಯವಿಟ್ಟು ಹೋಗ್ಬಿಡ್ರಿ ನೀವು. ಫೈನಲಿ ಇಷ್ಟು ಮಸ್ತ್ ಕಾಣತ್ತಾವ ನೂಡಲ್ಸು, ನೋಡ್ಬೋದು ನೀವು ಎಷ್ಟು ಮಸ್ತ್ ಆಗ್ಯಾವ ಆ್ಯಕ್ಚುಲಿ. ಆಮೇಲೆ noodles it is made of ಇದನ್ನ ಗೋಧಿ ಹಿಟ್ಟಿಂದ. ನಿಮಗೆ ಇದು ಐಶ್ವರ್ಯಾಗ ಕೊಡೋಣ ಅಂತ. Yummy creamy noodles only for my baby.
Thank you so much.
Healthy plate is coming like this, yummy creamy. Bala ಸತ್ಯಲ್ಲ. First time he wants to meet and talk to him. The right ಸ್ನೇಹಿತರೆ, ನಂಗೆ ಗೊತ್ತೈತಿ ಈ ಲಾಗು ಶಾರ್ಟ್ ಆ್ಯಂಡ್ ಸ್ವೀಟ್ ಇತ್ತು. ಆ್ಯಂಡ್ ಹಿಂಗಿತ್ತು ಇವತ್ತಿನ ಲಾಗ್. ತುಂಬ ಜನ ಕೇಳ್ತಾ ಇದ್ದೀರಿ ನೋಡ್ರಿ, ಸ್ನೇಹ ಅವರು, ಮೇಘನಾ ಅವರು, ತುಂಬ ಜನ ಐಶು ಪ್ರೆಗ್ನೆಂಟಾ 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 ಅಂತ. ಎಸ್, ನೋ, ಮೇ ಬಿ ಏನೋ ಐತಿ. ಇನ್ನೂ ಕೆಲವು ದಿನಗಳು, ಇನ್ನೊಂದು ಸ್ವಲ್ಪ ದಿವಸದಾಗ ನಿಮ್ಗೆ ಏನು ಅನ್ನೋದು ಗೊತ್ತಾಗೇ ಬಿಡ್ತೈತಿ. ಏನಂತ ಹೇಳ್ತೀವಿ, ನಾವು ಭಾಳ ಎಕ್ಸೈಟೆಡ್ ಅದೀವಿ. ಅದಕ್ಕೊಂದು ಸರಿಯಾದ ಸಮಯ ಸಂದರ್ಭ ನೋಡಿ ಎಲ್ಲ ಹೇಳ್ಬೇಕಂತ ಐತಿ. ಸಮಜ್ದಾರ್ಕಲೆ ಇಶಾರಾ ಕಾಫಿ ಅಂತ ಹೇಳ್ತಾ ಈ ವ್ಲಾಗನ್ನ ಇಲ್ಲಿ ಮುಗಿಸೋಕ್ಕಿಂತ ಮುಂಚೆ ನಮ್ಮ Cloud Frame Skills Android app download ಮಾಡಿಲ್ಲ, ಡೌನ್ಲೋಡ್ ಮಾಡಿರಿ. ಅಂದಂಗೆ ನೋಡ್ರಿ, ನಮ್ಮ ಲಾಸ್ಟ್ ಬ್ಯಾಚ್ನವರು ಡೆಲಾಯ್ಟು, ಇಪ್ಯಾಮ್ ಹಿಂಗೆಲ್ಲ ಮಸ್ತ್ ಪ್ಲೇಸ್ಮೆಂಟ್ ಆಗತ್ತಾರ. ಆ್ಯಂಡ್ ಒಬ್ಬರು ಅಮೆಝಾನು ಥರ್ಡ್ ರೌಂಡ್ ಮಟ್ಟ ಮುಟ್ಟ್ಯಾರ. ಭಾಳ ಖುಷಿ ಆಗತ್ತಿ ನಮ್ಮ ಸ್ಟೂಡೆಂಟ್ಸ್ ಎಲ್ಲ ಎಷ್ಟು ಚಲೋ ಮಾಡತ್ತಾರ ಅಂತೇಳಿ. ಸೊ ನೀವು ಕೂಡ ನಿಮ್ಮ ಡೊಮೈನನ್ನು ಚೇಂಜ್ ಮಾಡ್ಬೇಕಂದ್ರೆ ಪಟ ಪಟ ಹೋಗ್ರಿ, Cloud Frame Skills Android app download ಮಾಡಿರಿ. ಆ್ಯಂಡ್ ನಮ್ಮ ಟೀಮ್ದವರು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ, ಎಲ್ಲ ಡೀಟೇಲ್ಸ್ ಕೊಡ್ತಾರೆ. ಖುಷಿ ಅನಿಸ್ತಪ್ಪ, ನಮಗೆ ವ್ಯಾಲ್ಯೂ ಆ್ಯಡ್ ಮಾಡ್ತದಪ್ಪ ಪ್ರೊಫೈಲ್ಗೆ, ನೀವು ಕೂಡ ನಮ್ಮ 100 days data engineering coaching with full mentorship join ಆಗ್ಬೋದು ಅಂತ ಹೇಳ್ತಾ ಈ ಬ್ಲಾಗನ್ನು ಇಲ್ಲಿ ಮುಗಿಸ್ತಾ ಇದ್ದೀನಿ. ನಾಳೆ ಮತ್ತೊಂದು ಮಗದೊಂದು ಸೂಪರ್ ಸೂಪರ್ ರೀಮಾದ ಎಪಿಸೋಡ್ ಶಾರ್ಪ್ 8 ಗಂಟೆಗೆ ಸಿಗೋಣ. Until then, have a good day. Love you all, bye, take care. ಸರ್ವೇ ಜನ ಸುಖಿನೋ ಭವಂತು. ದೇವರೆಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ಬಾಯ್.